ಉಡುಪಿ ಜಿಲ್ಲೆಯ karkala ತಾಲೂಕಿನ ಬೈಲೂರು ಉಮಿಕಲ್ ಗುಡ್ಡದ ಮೇಲಿರುವಂತಹ ಪರಶುರಾಮರ ಕಂಚಿನ ಪ್ರತಿಮೆ ನಕಲಿ ಅನ್ನುವಂಥದ್ದು ಪೊಲೀಸರು ಸಲ್ಲಿಕೆ ಮಾಡಿರುವಂತಹ chargesheet ಮೂಲಕ ಗೊತ್ತಾಗಿದೆ. ಅಲ್ಲಿರುವಂತಹ ಪ್ರತಿಮೆ ನಕಲಿ, ಅದು ಕಂಚಿನದಲ್ಲ, ಅದು ಬದಲಾಗಿ ಹಿತ್ತಾಳೆ ಅನ್ನುವಂಥ ವಿಚಾರ ಸದ್ಯ ಬೆಳಕಿಗೆ ಬಂದಿದೆ. ಹಾಗಾದರೆ ಈ ಬಗ್ಗೆ ಹೋರಾಟಗಾರರು ಏನು ಹೇಳ್ತಾರೆ? ಯಾಕಂದ್ರೆ ಈ ಪ್ರಕರಣ ಬೆಳಕಿಗೆ ಬಂದಿದ್ದೆ ಒಂದು ಸಮಾನ ಮನಸ್ಕರರ ಹೋರಾಟ ಸಮಿತಿ ಏನು karkala ದಲ್ಲಿತ್ತು, ಇವರು ಮಾಡಿರುವಂಥ ಒಂದು ಹೋರಾಟದ ಮೂಲಕ ಅನೇಕ ಉಪವಾಸ ಸತ್ಯಾಗ್ರಹಗಳನ್ನು ಕೂಡ ಮಾಡಿದ್ರು, ನಿರಂತರವಾಗಿ ಇದರ ವಿರುದ್ಧ ಹೋರಾಟವನ್ನ ಮಾಡಿದ್ರು. ಹಾಗಾದ್ರೆ ಈಗ ನಡೆದಿರುವಂತಹ ಬೆಳವಣಿಗೆಯ ಬಗ್ಗೆ ಹೋರಾಟಗಾರರು ಏನು ಹೇಳ್ತಾರೆ? ನಮ್ಮೊಂದಿಗೆ ಹೋರಾಟಗಾರರಾಗಿರುವಂತಹ ಮಂಜುನಾಥ್ ಅವರಿದ್ದಾರೆ, ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಸದ್ಯ ಪೊಲೀಸರು ಸಲ್ಲಿಕೆ ಮಾಡಿರುವಂತಹ ಒಂದು chargesheet ನಲ್ಲಿ ಹಿತ್ತಾಳೆ ಅಂತ ಪ್ರೂವ್ ಆಗಿದೆ, ಏನ್ ಹೇಳ್ತೀರಾ?
ಅದು ಆ್ಯಕ್ಚುಲಿ ಅದು ನಮಗೆ ಡೌಟ್ ಇರುವುದು ಅದು ಆ ಮೂರ್ತಿಯ ಮೇಲ್ಭಾಗದಲ್ಲಿ ಇದು ಫೈಬರ್ ಥರನೇ ಇತ್ತು. ನಮಗೆ ಅದು ಅವರು ಕೆಲವು ಡಿಸ್ಮೆಟಲ್ ಮಾಡುವಾಗ ತಗೊಂಡೋಗುವಾಗ ಅದರಲ್ಲಿ ಕೆಲವು ಫೈಬರ್ ಪೀಸ್ ಕೂಡ ಸಿಕ್ಕಿದೆ ಕೆಳಗಡೆ. ನಮಗೆ ಡೌಟ್ ಇರುವುದು ಅದು ಮೇಲ್ಭಾಗದ್ದು. ಇವಾಗ ಆ್ಯಕ್ಚುಲಿ ಪೊಲೀಸ್ ಇನ್ವೆಸ್ಟಿಗೇಷನಲ್ಲಿ ಕೂಡ ಅದು ಅವರದ್ದು FSI ರಿಪೋರ್ಟಲ್ಲಿ ಕೂಡ ಬರೋದು. ಇವಾಗ ಕಾಲಿದ್ದು ಮತ್ತೆ ಅಲ್ಲಿ ಬ್ಯಾಂಗ್ಳೂರಿಂದ ಯಾವುದು ತರಿಸಿದ್ದಾರೆ krishnanayak ಅವರಿಂದ, ಅದರದ್ದು FSI ರಿಪೋರ್ಟಲ್ಲಿ ಇವಾಗ ಅದು ಇದು ಕಂಚಲ ಹಿತ್ತಾಳೆ ಅಂತ ಪ್ರೂವ್ ಆಗಿದೆ. ಇವಾಗ ಇದು ಆ್ಯಕ್ಚುಲಿ ಇವಾಗ krishnanayak ನವರು ಇವಾಗ ನಿರ್ಮಿತಿಯವರು ಇಲ್ಲಿಂದ ತಗೊಂಡೋದ ಪೀಸನ್ನು ನಿರ್ಮಿತಿಯಲ್ಲಿ ಗೋಡನಲ್ಲಿ ಇಟ್ಟಿದ್ದಾರೆ ಮತ್ತು ಅಲ್ಲಿಂದ ನಾವು krishnanayak ಅವರಿಗೆ ಕಳಿಸಿದ್ದೇವೆ ಅಂತ ಹೇಳಿದ್ದಾರೆ. ಇಲ್ಲಿ krishnanayak ಕೂಡ ಪ್ರೂವ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ನಾನು ಅಲ್ಲಿ ಬ್ಯಾಂಗ್ಳೂರಿಗೆ ತಗೊಂಡೋಗಿದ್ದೇನೆ, ಅದು ಯಾವುದು ಅದು ಡಾಕ್ಯುಮೆಂಟ್ ಬೇಕು, ಇವಾಗ ಇ-ವೇ ಬಿಲ್ ಅದರ ರಿಲೇಟೆಡ್ ಯಾವುದು ಡಾಕ್ಯುಮೆಂಟು ಅದನ್ನು ಪ್ರೂವ್ ಮಾಡಲಿಕ್ಕೆ ಕೂಡ ಆಗ್ತಾ ಇಲ್ಲ. ಹಾಗಾಗಿ ಇದರ ಮೇಲೆ ತುಂಬ ಸಂಶಯ ಇದೆ. ನಾವಿವಾಗ ಕೂಡ ಹೇಳ್ತಾ ಇರೋದು ಅದು ಆಲ್ಮೋಸ್ಟು ಅದು ಫೈಬರೇ, ಯಾವುದು ಮೇಲ್ಭಾಗ ಯಾವುದು ಉಂಟು ಮಿಸ್ಸಿಂಗ್ ಉಂಟು ಅದು ಫೈಬರೇ. ಇವಾಗ ಕೂಡ ಹಾಗೆ ಅಷ್ಟೇ. ಇವಾಗ ಕೂಡ ಇವಾಗ ಖಾಲಿದ ಭಾಗದಲ್ಲಿ ಇನ್ನೂ ಕೂಡ ಹೋಲಾಗಿದೆ, ಡ್ಯಾಮೇಜ್ ಆಗಿದೆ. ಇವಾಗ ಈ ಮಳೆಗೆ ಇವಾಗ ಫುಲ್ ಡ್ಯಾಮೇಜ್ ಆಗ್ತಾ ಉಂಟು. ಇದು ಇನ್ನೂ ರಿಟರ್ನ್ ಕರೆಕ್ಟಾಗಿ ಇದನ್ನು ಇನ್ವೆಸ್ಟಿಗೇಷನ್ ಮಾಡಿದರೆ ಇವಾಗ ಪ್ರೂವ್ ಆಗುತ್ತೆ. ಇದರ ಮೇಲ್ಭಾಗ ಇದರ ಉಳಿದ ಭಾಗ ಕೂಡ ಏನು ಇದೆ ಅದು ಪ್ರೂವ್ ಆಗುತ್ತೆ. ಇದು ಇದೇ ರೀತಿ ಇದು ಯಾವುದು ಪೊಲೀಸ್ ಇಲಾಖೆ ಇವಾಗ ಯಾವುದು ಹಿಂದಿನ ಇವಾಗ SP ಆಗಿದ್ದರು ಅವರ ಸಪೋರ್ಟಲ್ಲಿ ಇವಾಗ ಇನ್ವೆಸ್ಟಿಗೇಷನ್ ಒಂದು ಇದಾಗಿತ್ತು. ಇವಾಗ SP ಅವರು ಕೂಡ ಅಷ್ಟೇ ಸಪೋರ್ಟ್ ಮಾಡ್ತಾ ಇದ್ದಾರೆ ಈ ಇನ್ವೆಸ್ಟಿಗೇಷನ್ಗೆ. ಇದು ಒಳ್ಳೆಯ ಬೆಳವಣಿಗೆ. ಸರ್ಕಾರ ಕೂಡ ಇದಕ್ಕೆ ಪೂರಕವಾಗಿ ಸ್ಪಂದಿಸ್ತಾ ಇದೆ. ಈ ಕಾಂಗ್ರೆಸ್ ಕಾರ್ಯಕರ್ತರ ಒತ್ತಡದ ಮೇಲೆ ಇವರು ಪ್ರತಿಭಟನೆ ಕೆಲವು ಪ್ರತಿಭಟನೆ ಮಾಡಿದ ಮೇಲೆ ಸರ್ಕಾರ ಕೂಡ ಈಗ ಪೂರಕ ಸ್ಪಂದಿಸ್ತಾ ಇದೆ. ಇದು ಇದೇ ಥರ ಮುಂದುವರಿದರೆ ಇದರಲ್ಲಿ ಇದೇ ರಿಲೇಟೆಡ್ ಆಗಿ ಇದಕ್ಕೆ NOC ಅಂದರೆ ನೋ ಇದು ಇಲ್ಲ, NOC ಇಲ್ಲ, ಈ ಲ್ಯಾಂಡಿಗೆ NOC ಇಲ್ಲ. ಯಾಕೆಂದರೆ ಇದು ಗೋಮಾಲಕ್ಕೆ ಯಾವುದೇ ಇದು ಕಾಮಗಾರಿಗೆ ಇದು ನೀಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ DC ಅದು ಸರ್ಕಾರದಿಂದ ಆದೇಶ ಬಂದ ಮೇಲೆ DC ಅವರು ಇದಕ್ಕೆ ದುಡ್ಡು ಸ್ಯಾಂಕ್ಷನ್ ಮಾಡಿದ್ದಾರೆ. ಇದು ಅಬ್ಜೆಕ್ಷನ್ ಇರುವ ಇದಕ್ಕೆ ಸ್ಯಾಂಕ್ಷನ್ ಮಾಡಲಿಕ್ಕೆ ಆಗ್ತದ? ಇದರಲ್ಲಿ DC ಕೂಡ ಒನ್ ಆಫ್ the party, ಅವರು ಕೂಡ ಕರಪ್ಷನಲ್ಲಿ ಭಾಗಿಯಾಗಿದ್ದಾರೆ. ಇದಕ್ಕೆ ಈ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ ಮಾನ್ಯ sunilkumar ಅವರು ಕೂಡ ಇದರಲ್ಲಿ ಈ ಹಗರಣದಲ್ಲಿ ಪೂರ್ಣ ಭಾಗಿಯಾಗಿದ್ದಾರೆ. ಇದೆಲ್ಲ ಮರ್ಜಾಗಿ ಎಲ್ಲ ಮಾಡಿಕೊಂಡಿರೋ ದೊಡ್ಡ ಹಗರಣ ಇದು. ಇದಕ್ಕೇನು ಇದು ಹೇಳಲಿಕ್ಕಿಲ್ಲ. ಅದೇ ರೀತಿ ಇದರಲ್ಲಿ ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ, ಇಷ್ಟು 70 ಮರಗಳಿತ್ತು, ಅದರ ರಿಲೇಟೆಡ್ ಎಲ್ಲ ಹೇಳಿದ್ದಾರೆ ಡಾಕ್ಯುಮೆಂಟಲ್ಲಿ. ಅವರ ಪ್ರಕಾರ ಈ ಮರವನ್ನು ಏನು ಮಾಡಿದರು ಅವರು, ಕಟ್ ಮಾಡಿ ಸಾಗಾಟನೆ ಮಾಡಿದ್ರ ಅಲ್ಲ, ಇವರದು ಯಾರ್ಡ್ಗೆ ಶಿಫ್ಟ್ ಮಾಡಿದಾರ, ಪರ್ಮಿಟಾಗಿ ಕೊಟ್ಟಿದ್ದಾರ ಮರ ತೆರವು ಮಾಡಲಿಕ್ಕೆ, ಏನದು ಅದು ಕೂಡ ಕ್ಲಾರಿಟಿ ಇಲ್ಲ. ಇದು ಎಲ್ಲ ದೊಡ್ಡ ಮಟ್ಟದ ಹಗರಣವಾಗಿದೆ.
ಸರ್, ಈಗ ಒಂದು ಗಾದೆ ಇದೆ, ಕೆಳಗೆ ಬಿದ್ದರೂ ಕೂಡ ಮೀಸೆ ಮಣ್ಣಾಗೋದಿಲ್ಲ ಅನ್ನುವಂಥ ರೀತಿಯಲ್ಲಿ. ಮೊದಲಿಗೆ ಕಂಚಿನ ಪ್ರತಿಮೆ ಅನ್ನುವಂಥ ರೀತಿಯಲ್ಲಿ ಒಂದು ತಜ್ಞರ ತಂಡ ಬಂದು ಸುತ್ತಿಗೆಯಿಂದ ಹೊಡೆದು ಅದನ್ನೆಲ್ಲ ಪ್ರೂವ್ ಮಾಡಿ, ಇನ್ನೊಂದು ತಂಡ ಬಂದು ಫೈಬರ್ನೆಲ್ಲ ಮುರಿದು ಹಾಕಿತ್ತು. ಎಲ್ಲ ಪಕ್ಕಕ್ಕೆ ಇಡೋಣ. ಆದರೆ ಈಗ ಇದು ಕಂಚಿನದ್ದು ಅಲ್ಲ, ಯಾಕಂದ್ರೆ ಲೋಕಾರ್ಪಣೆ ಮಾಡೋ ಸಂದರ್ಭದಲ್ಲಿ ಇದು ಕಂಚಿನದ್ದು ಅಂತಾನೆ ಹೇಳಿ ಲೋಕಾರ್ಪಣೆ ಮಾಡಿದ್ರು. ಆದರೆ ಈಗ ಕಂಚಿನದ್ದು ಅಲ್ಲ ಅಂತ ಪ್ರೂವ್ ಆಗಿದೆ. ಅದು ಗ್ಲಾಸ್ ಫೈಬರ ಮತ್ತೊಂದ ಮಗದೊಂದ ಬೇರೆ, ಹಿತ್ತಾಳೆ ಅನ್ನುವಂಥದ್ದು ಪ್ರೂವ್ ಆಗಿದೆ. ಆದರೂ ಕೂಡ ಇದನ್ನು ವಿಜೃಂಭಣೆ ಮಾಡ್ತಾ ಇದ್ದಾರೆ, ನಿಮ್ಮ ವಿರುದ್ಧ ಟೀಕೆಗಳನ್ನು ಮಾಡ್ತಾ ಇದ್ದಾರೆ. ಏನು ಹೇಳ್ತಾರೆ ಇದ್ರ ಬಗ್ಗೆ?
ಅಲ್ಲ, ಅದು ಮೂರ್ಖತನದ ಪರಮಾವಧಿ, ಅದಕ್ಕೆ ಏನು ಹೇಳಲಿಕ್ಕೆ ಆಗೋದಿಲ್ಲ. ಅವರಂದರೆ ಅದೇ ನೀವು ಹೇಳಿದಾಗೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಅಂದರೆ ಅದು ಕಂಚು ಯಾವುದು ಇವಾಗ ಇದು ವರ್ಕೌಟ್ರು ಯಾವುದಕ್ಕೆ ಬಂದಿದೆ, ಕಂಚಿಗೆ ಬಂದಿದೆ. ಅವರು ಇವಾಗ ಹಿತ್ತಲೆ ಮಾಡಲಿ ತಾಮ್ರ ಮಾಡಲಿ ಅದು ಇದು ಹಗರಣವೇ, ಅದು ಏನು ಒಪ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೆ ದುಡ್ಡು ಸ್ಯಾಂಕ್ಷನ್ ಮಾಡಿದ್ದು ಕೂಡ ತಪ್ಪೇ, ಅದರಲ್ಲಿ ಏನು ಹೇಳಲಿಕ್ಕಿಲ್ಲ. ಅದು
ಕಂಚು ಮತ್ತು ಹಿತ್ತಾಳೆಗೆ ಪ್ರೈಸ್ ಡಿಫರೆನ್ಸ್ ಅಜಗಜಾಂತರ ಇದೆ.
ಅದೇ ಹೌದು, ಅದಕ್ಕೆ ಟಿನ್ ಮೆಟೀರಿಯಲ್ ಅಂತ ಅದು ಇದೆ, ಅದು ಇಲ್ಲದಿದ್ದರೆ ಅದು ಹಿತ್ತಾಳೆ ಹಾಗೆ ಅದಕ್ಕೆ ಕೆಲವು ಸ್ಪೆಸಿಫಿಕ್ ಇದೆ. ಹಾಗಾಗಿ ಇದು ನನ್ನ ಪ್ರಕಾರ ಇದು ಇವಾಗ ಕಂಚು ಯಾವುದಕ್ಕೆ ಮಾಡ್ತಾರೆ ಅಂದರೆ ಸ್ಟೆಬಿಲಿಟಿ ಸ್ಟ್ರಾಂಗ್ ಅದಕ್ಕೆಲ್ಲ ಕಂಚು ಅಂತ ಮಾಡ್ತಾರೆ. ಈ ಹೈಟ್ ಇರುವಾಗ ಅದೆಲ್ಲ ಕ್ರ್ಯಾಕ್ ಬರಬಾರ್ದು, ಅದಕ್ಕೆ ಆ ರಿಲೇಟೆಡ್ ಆಗಿ ಕಂಚೆಲ್ಲ ಯೂಸ್ ಮಾಡ್ತಾರೆ. ಇವಾಗ ಇದು ಹಾಕಿದ ಮೇಲೆ ಹಿತ್ತಲೆ ಹಾಕಿದ್ರು ಅದನ್ನು ಒಪ್ಕೊಳ್ಳುವ, ಒಮ್ಮೆ ಹಾಕಿದ್ರಂತ ಏನೋ ಇದಾಗಿದೆ ಮಿಸ್ಟೇಕ್ ಆಗಿ ಹಾಕಿದ್ರಂತ. ಆದರೆ ಯಾವುದಾದ್ರು ಕಟ್ಟಾಗಿ ಬಿದ್ದರೆ ಅವಘಡ ಆದರೆ ಅದಕ್ಕೆ ಯಾರು ಜವಾಬ್ದಾರಿ? ಅದು ಕೂಡ ಸೇಫ್ಟಿ ಇಶ್ಯೂ ಅಲ್ಲೇ ಅದು ಬರ್ತದೆ. ಹಿತ್ತಲೆಯಲ್ಲಿ ಮೂರ್ತಿ ಅಷ್ಟಷ್ಟು ದೊಡ್ಡದು ಇದು ಮಾಡೋದಿಲ್ಲ, ಸ್ಟ್ಯಾಚು ಎಲ್ಲ ಮಾಡೋದಿಲ್ಲ, ಕಂಚಿದೆಲ್ಲ ಮಾಡ್ತಾರೆ ಅಲ್ಲಿ ದೊಡ್ಡದು ಸ್ಟ್ಯಾಚು ಎಲ್ಲ. ಇದು ಕೂಡ ಹಗರಣವೇ, ಇದಕ್ಕೆ ಏನಿಲ್ಲ, ಇದಕ್ಕೆ ಒಪ್ಕೊಳ್ಳಿಕ್ಕೆ ಇದಕ್ಕೆ ಬೆನ್ನು ತಟ್ಕೊಳ್ಳಿಕ್ಕೆ ಏನಿಲ್ಲ. ಇದು sunilkumar ಅವರು ಕೂಡ ಅವರ ಪೇಜಲ್ಲಿ ಎಲ್ಲ ಬರ್ಕೊಂಡಿದ್ದಾರೆ, ಅದು ಪ್ರೂವ್ ಮಾಡಲಿಕ್ಕೆ, ಫೈಬರ್ ಪ್ರೂವ್ ಮಾಡಲಿಕ್ಕೆ. ನಾವು ಫೈಬರ್ ಬಿಡಿ, ನಿಮಗೆ ಅದು ಕಂಚು ಪ್ರೂವ್ ಮಾಡಲಿಕ್ಕೆ ಇನ್ನೂ ಆಗ್ತಾ ಇಲ್ಲ, ಅದು ಹಿತ್ತಲೆ ಅಂತ ಆಗಿದೆ ಅಲ್ಲ. Thank you.
S, ಇದು ಹೋರಾಟಗಾರರ ಮಾತು. ಯಾಕಂದ್ರೆ ಇದು ಹಿತ್ತಾಳೆ ಅನ್ನುವಂಥದ್ದು chargesheet ಮೂಲಕ ಗೊತ್ತಾದರೂ ಕೂಡ ಇದು ಹಿಂದೆ ಇದನ್ನ ಗ್ಲಾಸ್ ಫೈಬರು ಅಂತ ಹೇಳ್ತಾ ಇದ್ರು ಅನ್ನುವಂಥ ವಿಚಾರವನ್ನ ಮುಂದಿಟ್ಟು ಮತ್ತೆ ಈಗ ಚರ್ಚೆಗಳು ಮುನ್ನೆಲೆಗೆ ಬರ್ತಾ ಇದೆ. ಒಟ್ಟಾರೆಯಾಗಿ parashurama theme park ವಿವಾದಕ್ಕೆ ಒಂದು ರೀತಿಯ ತಾರ್ಕಿಕ ಅಂತ್ಯ, ಆ ಒಂದು ಅಂತ್ಯ ಅಂತ ಹೇಳ್ಬೋದು. ಮುಂದಕ್ಕೆ ಇದು ಯಾವ ರೀತಿಯ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ, sunilkumar karkala ಶಾಸಕರು ಏನ್ ಸ್ಪಂದನೆ ಕೊಡ್ತಾರೆ, ಇದರೆಲ್ಲರ ಬಗ್ಗೆ ಕೂಡ ಕುತೂಹಲ ಇದೆ. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರ್ ಜೊತೆ ಆದಿತ್ಯ, TV5 Mangaluru.